ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖರಾಗಿ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿರುವಂತಹ ತಹಸೀಲ್ದಾರ್ ರಂಜಿತ್ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಬೇಕು ಅಂತ ಕೇಳಿಕೊಂಡಾಗ ನಮ್ಮ ಪ್ರಾಥಮಿಕ ಶಿಕ್ಷಕರ ಸಹಕಾರ ಸಂಘದ ಅಧ್ಯಕ್ಷರು, ಜೊತೆಗೆ ಶಿಕ್ಷಕರಾಗಿ ತೀರ್ಥಹಳ್ಳಿಗೆ ಬಂದು ತೀರ್ಥಹಳ್ಳಿಯಲ್ಲಿ ಒಂದು ಸಹಕಾರ ಸಂಸ್ಥೆಯನ್ನು ಕಟ್ಟಿ ಸಾವಿರಾರು ಜನರಿಗೆ ನೆರವಾಗಿರುವಂತಹ ಶ್ರೀ ಮಹಾಬಲೇಶ್ವರ ಹೆಗ್ಡೆ ಅವರು ನಮ್ಮೊಂದಿಗಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಸನ್ಮಾನಿತರಾಗಿ ಕಾಶಿ ದೀಕ್ಷಿತ್ ಭಟ್ ಅವರನ್ನ ಆಗಮಿಸುವ ಆಗಮಿಸುವಂತೆ ಮನವಿ ಮಾಡಿಕೊಂಡಿದ್ವಿ. ಯಾಕಂದ್ರೆ ಯಾವುದೇ ಕಾರ್ಯಕ್ರಮಗಳಾಗಬೇಕಾದ್ರೆ ಅಲ್ಲಿ ಧಾರ್ಮಿಕತೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಜೊತೆಗೆ ಅವರ ಸಾನ್ನಿಧ್ಯ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಅವರ ಸಲಹೆಗಳು ಇಂಪಾರ್ಟೆಂಟ್ ಆಗುತ್ತೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ಬಂದಿದ್ದಾರೆ. ಅವರ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪುನೀತ್ ಬ್ರಿಗೇಡ್ ಸಂಸ್ಥೆಯ ಗೌರವಾಧ್ಯಕ್ಷರಾಗಿ ಕಳೆದ ನಾಲ್ಕು ವರ್ಷಗಳಿಂದ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿರುವಂತಹ, ವೃತ್ತಿಯಲ್ಲಿ ವಕೀಲರು ಹಾಗೂ ಪ್ರಗತಿಪರ ಕೃಷಿಕರೂ ಆಗಿರುವ ಸೂರ್ಯನಾರಾಯಣ ಚಿಡುವ ಅವರು ಆಗಮಿಸಿದ್ದಾರೆ. ಅವರನ್ನು ಕೂಡ ಈ ವೇದಿಕೆಯಲ್ಲಿ ಸ್ವಾಗತಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗುರುಗಳು ಆಗಿ, ಜೊತೆಗೆ ಜನಪದ ತಜ್ಞರಾಗಿ, ಪತ್ರಕರ್ತರಾಗಿ, ಕಾದಂಬರಿಕಾರರಾಗಿ, ಸಂಘಟಕರಾಗಿ ಗುರುತಿಸಿಕೊಂಡಿರುವಂತಹ ಶಿವಾನಂದ ಕರ್ಕಿ ಅವರು ಆಗಮಿಸಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ತೀರ್ಥಹಳ್ಳಿ ಶ್ರೀ ನಾರಾಯಣಗುರು ವಿಚಾರ ವೇದಿಕೆಯನ್ನು ಸಂಘಟನೆಯನ್ನು ಕಟ್ಟಿ ಅನೇಕ ಸಾಮಾಜಿಕ ಕೆಲಸಗಳನ್ನು ಮಾಡುತ್ತಿರುವಂತಹ ನಮ್ಮ ವಿಶಾಲ್ ಕುಮಾರ್ ಅವರು ಆಗಮಿಸಿದ್ದಾರೆ. ಶ್ರೀ ನಾರಾಯಣಗುರು ವಿಚಾರ ವೇದಿಕೆಯ ಅಧ್ಯಕ್ಷರು, ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ನಾರಾಯಣಗುರು ವೇದಿಕೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು, ತೀರ್ಥಹಳ್ಳಿಯ ಅನೇಕ ಸಾಮಾಜಿಕ ಸೇವೆಗಳಲ್ಲಿ ಮುಂಚೂಣಿಯಲ್ಲಿರುವಂತಹ ಶ್ರೀ ರಾಘವೇಂದ್ರ ಮುಡುಬ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಹಾಗೆಯೇ ಮಹಿಳಾ ಸಂಘಟನೆಗಳ ಮೂಲಕ ಶ್ರೀ ನಾರಾಯಣಗುರು ವಿಚಾರ ವೇದಿಕೆ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಮ್ಮ ಜೊತೆ ಇರುವಂತಹ ಶಾಲಿನಿ ನಾಗರಾಜ್ ಅವರಿದ್ದಾರೆ. ಅವರನ್ನು ಕೂಡ ಈ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಪುನೀತ್ ಬ್ರಿಗೇಡ್ ಹಾಗೂ ವಿಶ್ವಮಾನವ ಕನ್ನಡ ವೇದಿಕೆ ಎಂಬ ಎರಡು ಸಂಘಟನೆಗಳನ್ನ ಒಂದು ಹಳ್ಳಿಯಲ್ಲಿ ಕಟ್ಟಿ ಇವತ್ತು ತಾಲೂಕಿಗೆ ತಂದಿಡುವಂತ ಪ್ರಯತ್ನದಲ್ಲಿ ನಮ್ಮ ಜೊತೆ ಸದಾ ಇರುವಂತ ಸುಧಾಕರ್ ಕುಪ್ಪಳ್ಳಿಯವರು, ಅವರನ್ನು ಕೂಡ ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇವೆ.
ಹಾಗೆ ಈ ಕಾರ್ಯಕ್ರಮಕ್ಕೆ ಪಟ್ಟಣ ಪಂಚಾಯತ್ ಸದಸ್ಯರಾದಂಥ ಸುಶೀಲಾ ಶೆಟ್ಟಿ ಅವರು ಆಗಮಿಸಿದ್ದಾರೆ, ಅವರನ್ನು ಕೂಡ ಈ ವೇದಿಕೆಯಲ್ಲಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ನಿವೃತ್ತ ಯೋಧರ ಸಂಘದ ಅಧ್ಯಕ್ಷರಾದ ಶಿವಪ್ಪ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಕೂಡ ಈ ಗೌರವಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಸುಧೀರ್ ಸರ್, ಮಂಜುನಾಥ್ ಸರ್ ಸೇರಿದಂತೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಜೊತೆಗೆ ಸನ್ಮಾನಿತರು ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಒಂದು ಈ ವೇದಿಕೆಯಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇವೆ, ಜನ ತುಂಬಾ ಕಡಿಮೆ ಇದೆ, ಸನ್ಮಾನಿತರು ಜಾಸ್ತಿ ಇದ್ದಾರೆ ಅನ್ನುವಂಥ ಗೊಂದಲ ನಿಮ್ಗೆ ಇರಬಹುದು. ಆದರೆ ಪುನೀತ್ ಅವರ ಪ್ರೇರಣೆಯಂತೆ ನಾವೇನು ಇಲ್ಲಿ ಏನು ಚಿಕ್ಕ ಸ್ಟೆಪ್ ಅನ್ನು ಇಡುವಂಥವ್ರು ಒಂದು, ಜೊತೆಗೆ ಸಮಾಜದಲ್ಲಿ ಸಾಧನೆ ಮಾಡಿರೋರು ಎರಡು, ಎರಡು ಮುಖಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಯಾಕಂದ್ರೆ ಯೋಧರು ಶಿವಪ್ಪ ಸರ್ ಅವರ ಸರ್ವಿಸ್ ಮುಗಿಸಿ ಈಗಾಗಲೇ ಹತ್ತು ವರ್ಷ ಆಗ್ತಾ ಬಂದಿದೆ. ಅವರ ಮಾರ್ಗದರ್ಶನ ಬೇಕು. ಶಿವಾನಂದ ಕರ್ಕಿ ಅವರಂಥ ಪತ್ರಕರ್ತರು, ರಾಜ್ಯದಲ್ಲೇ ಮುಂಚೂಣಿಯಲ್ಲಿರುವಂಥ ಪತ್ರಕರ್ತರು, ಅವರ ಸಾಧನೆಗಳು ಬೇಕು. ಜೊತೆಗೆ ಅನಾಥಾಶ್ರಮವನ್ನು ಸ್ಥಾಪನೆ ಮಾಡುವ ಮೂಲಕ ಪುನೀತ್ ಅಂತ ಕನಸನ್ನು ನನಸು ಮಾಡಿರುವಂಥ ರಾಘವೇಂದ್ರ ಸರ್ ನಮ್ಮ ಎದುರುಗಡೆ ಇದ್ದಾರೆ, ಅವರ ಮಾದರಿ ಬೇಕು. ಜೊತೆಗೆ ಇವತ್ತು ಶ್ರೀಧರ್ ಇರ್ಬೋದು, ನಮ್ಮ ಸಿನಿಮಾ ಕ್ಷೇತ್ರದಲ್ಲಿ ಇರ್ಬೋದು, ಅಥವಾ ಅಭಿಜಿತ್ ನಿನ್ನೆ ಅಷ್ಟೇ ಮೂರು ವಾರ ಇಡೀ ಕರ್ನಾಟಕದಲ್ಲಿ ಮೂರನೇ ವಾರ ಪೂರೈಸಿರುವ ನಮ್ಮೂರಿನ ಸಿನಿಮಾದ ನಿರ್ದೇಶಕ, ಅವರು ನಮ್ಮ ಮುಂದೆ ಇದ್ದಾರೆ. ಡ್ಯಾನ್ಸ್ ಪ್ಯಾಲೇಸ್ನ ಭರತ್ ಅವರಿದ್ದಾರೆ. ಇವರು ಎರಡನೇ ಫೇಸ್. ನಾವಿಲ್ಲಿ ಏನ್ ಮಾಡ್ಬೇಕಾಗಿದೆ, ಪ್ರತಿಯೊಬ್ಬರಿಗೂ ಪ್ರೇರಣೆ ನೀಡಬೇಕಾಗಿದೆ. ಪುನೀತ್ ಅವರ ಸಾಧನೆ ಅಂದ್ರೆ ಅವರು ಪ್ರೇರಣೆಯಾಗಿದ್ರು, ಸಿನಿಮಾದ ಮೂಲಕ ಪ್ರೇರಣೆ ಕೊಡ್ತಾ ಇದ್ರು, ಅವರ ವ್ಯಕ್ತಿತ್ವದ ಮೂಲಕ ಪ್ರೇರಣೆ ಕೊಡ್ತಾ ಇದ್ರು, ಅವರ ಆದರ್ಶಗಳ ಮೂಲಕ ಪ್ರೇರಣೆ ಕೊಡ್ತಾ ಇದ್ರು. ಆ ಪ್ರೇರಣೆಯನ್ನ ಕೊಂಡೊಯ್ಯಲು ನಮಗೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಂಡಿದ್ದೇವೆ. ಅದೇ ವೇದಿಕೆ ಪುನೀತ್ ಬ್ರಿಗೇಡ್ ಸಂಸ್ಥೆ. ಹಾಗಾಗಿ ಈ ವೇದಿಕೆಯಲ್ಲಿ ಒಂದಷ್ಟು ಜನರನ್ನು ಗುರುತಿಸುವ ಕೆಲಸವನ್ನ ಮಾಡಿದ್ದೇವೆ. ಅವರ ಸೇವೆ ಮತ್ತು ಅವರ ಕಲೆ ಎರಡನ್ನೂ ನಾವು ಫೇಸಿಂಗ್ ಮಾಡಿದ್ದೇವೆ. ಇದು ನಮ್ಮ ಕಲ್ಪನೆ ಆಗಿತ್ತು. ಈಗಾಗಲೇ ನಾವು ತುಂಬಾ ಕಾರ್ಯಕ್ರಮಗಳನ್ನ ಈ ತರದ ಮಾಡಿದ್ದೇವೆ, ಅದನ್ನ ಅದ್ರ ಜೊತೆಗೆ ಈ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಇದರಲ್ಲಿ ನಮ್ಮ ಮ್ಯಾಥ್ಯೂ ಸುರಾನಿ ಸರ್ ಕೂಡ ನಾವು ಮೊದಲ ಬಾರಿಗೆ ನಾವು ಮುಖಾಮುಖಿ ಆಗ್ತಾ ಇದ್ದೀವಿ. ಯಾಕಂದ್ರೆ ತೀರ್ಥಹಳ್ಳಿ ರಂಗಭೂಮಿ ಕ್ಷೇತ್ರಕ್ಕೆ ಅವರ ಕೊಡುಗೆ ಅಪಾರ. ಇವತ್ತು ಲಾಸ್ಟ್ ಸೀಟಲ್ಲಿ ಕೂತಿದ್ದಾರೆ, ಆದ್ರೆ ಅವರು ಫ್ರಂಟ್ ಲೈನಲ್ಲಿ ಬರಬೇಕಿತ್ತು. ಸರ್ ಇಲ್ಲಿ ಬನ್ನಿ ದಯವಿಟ್ಟು. ರಂಗಭೂಮಿ ಸಿನಿಮಾ, ತೀರ್ಥಹಳ್ಳಿಯ ರಂಗಭೂಮಿ ಸಿನಿಮಾ ಕ್ಷೇತ್ರದಲ್ಲಿ ರಂಗಭೂಮಿ ಮ್ಯಾಥ್ಯೂ ಸುರಾನಿ ಅವರ ಕಾಣಿಕೆ ತುಂಬಾ ದೊಡ್ಡದಿದೆ. ನೂರಾರು ಶಿಷ್ಯರನ್ನ ಗುರುತು ಮಾಡಿದ್ದಾರೆ. ಅವರೆಲ್ಲರ ಸೇವೆಯನ್ನು ನೆನೆಯುತ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಪುಷ್ಪ ನಮನದ ಮೂಲಕ ಪುನೀತ್ ಅವರ ನೆನಪಿನಲ್ಲಿ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಪುನೀತ್ ಅವರನ್ನ ಬರೀ ನಾವು ಭಾಷಣದಲ್ಲಿ ಹೇಳೋಕ್ಕಿಂತ ಅಥವಾ ನಾವೇನೋ ಒಂದು ಪುನೀತ್ ಅವರನ್ನ ನಾಯಕರಾಗಿ ಬಿಂಬಿಸೋಕ್ಕಿಂತ ಅವರ ಆದರ್ಶಗಳನ್ನ ನಾವೆಲ್ಲರೂ ಪರಿಪೂರ್ಣವಾಗಿ ಒಂದಷ್ಟು ಸೇವೆ ಮಾಡಿದಲ್ಲಿ ನಮ್ಮ ಸಮಾಜ ಯಾವುದಕ್ಕೂ ಕುಂದುಕೊರತೆ ಇರೋದಿಲ್ಲ. ಯಾಕಂದ್ರೆ ಕೊಡ್ಲಿಕ್ಕೆ ನೂರಾರು ಕೈಗಳಿದಾವೆ, ಮಾಡ್ಲಿಕ್ಕೆ ನೂರಾರು ಸಾಥ್ಗಳಿದೆ, ನೂರಾರು ಜನ ನಮ್ಮ ಜೊತೆ ಇರುವಂತ ಇವತ್ತು ಸಮಾಜದಲ್ಲಿ ನಾವೆಲ್ಲರೂ ಸೇರಿ ಒಂದು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಇವತ್ತು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದೇವೆ. ಅದನ್ನ ಇವತ್ತು ಪುನೀತ್ ಅವರ ಹೆಸರಿನಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕೆ ಧನ್ಯವಾದಗಳೊಂದಿಗೆ ಆಗಮಿಸಿರುವಂಥ ಎಲ್ಲ ಮಿತ್ರರು, ಸ್ನೇಹಿತರು, ಸನ್ಮಾನಿತರು ಹಾಗೂ ನಮ್ಮ ಊರಿಂದ ಕೂಡ ಬಂದಿದ್ದಾರೆ, ಅವರನ್ನು ಕೂಡ ಈ ವೇದಿಕೆಯಲ್ಲಿ ಗುರುತಿಸುತ್ತಾ ಈಗ ಕಾರ್ಯಕ್ರಮದಲ್ಲಿ ಪುಷ್ಪ ನಮನದ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ಗಣ್ಯರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು.
ಈ ದಿನ ನಾವು ಪುನೀತ್ ರಾಜ್ಕುಮಾರ್ ಸರ್ ಅವರ ಐವತ್ತನೇ ಹುಟ್ಟುಹಬ್ಬದ ದಿನಾಚರಣೆಯನ್ನು ನಾವು ಆಚರಿಸ್ಕೊಳ್ತಾ ಇದ್ದೀವಿ. ಈ ಒಂದು ಆಚರಣೆ ಕೇವಲ ಒಂದು ಆಚರಣೆಗಷ್ಟೇ ಸೀಮಿತವಾಗದೆ ಅವರ ಒಂದು ಆಚಾರ ವಿಚಾರಗಳನ್ನು ಸಹ ನಾವು ಈ ದಿನ ಒಂದು ಮೆಲುಕು ಹಾಕಬೇಕಾಗಿದೆ. A person need no introduction, the man who need no introduction ಅಂತ ಹೇಳ್ಬೋದು ಪುನೀತ್ ಅವರ ಬಗ್ಗೆ ಹೇಳಲಿಕ್ಕೆ. ಒಬ್ಬ ಮೇರು ನಟ ಅವರ ಮಗನಾಗಿ, ಕರ್ನಾಟಕ ಕಂಡಂತ ಧೀಮಂತ ನಟನಾಗಿ, ಅದಕ್ಕೂ ಮೇಲೆ ಒಬ್ಬ ಒಳ್ಳೆಯ ವ್ಯಕ್ತಿತ್ವ, ಕರ್ನಾಟಕ ಕಂಡಂತ ಒಂದು ಶ್ರೇಷ್ಠ ವ್ಯಕ್ತಿ ಆಗಿ ಅಪ್ಪು ಅವರು ನಮ್ಮ ಮುಂದೆ ಇದ್ದಾರೆ, ನಮ್ಮ ಮನದಾಳದಲ್ಲಿ ಅಜರಾಮರಾಗಿದ್ದಾರೆ. ಈ ದಿನ ಅವರು ಇಲ್ಲ, ಬಟ್ ಆದರೂ ಅವರ ಒಂದು ಆಚಾರ ವಿಚಾರಗಳು ನಮ್ಮಲ್ಲಿ ಕೂಡ ಬಹಳಷ್ಟು ಇದೆ. ಈಗ ಏನು ಬಿ ಈಗ ಜನರ ಸೇವೆನೇ ಜನಾರ್ದನ ಸೇವೆ ಅಂತ ಹೇಳಿ ಒಂದು ಧರ್ಮ ಇದೆ. ಅದೇ ರೀತಿ ನಮ್ಮ ನಾವು ಅನ್ನೋದಕ್ಕೆ ಏನಂತ ಬೇರೆ ಸಮಾಜವನ್ನು ಫಸ್ಟ್ ಆಗಿ ಇಡುವಂಥದ್ರಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಸಾಧನೆ ತುಂಬಾ ಇದಾಗಿದೆ. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ನಮ್ಮ ಸಮಾಜದಲ್ಲಿ ಬರ್ತಾ ಬರ್ತಾ ಏನಾಗಿದೆ, ಒಂದು ಸೆಲ್ಫ್ ಸೆಂಟ್ರಿಕ್ ಅಂದ್ರೆ ಬೇರೆ ನಿಸ್ವಾರ್ಥ ಸೇವೆ ಅನ್ನೋದೇ ಹೋಗ್ತಾ ಇದೆ. ಉದಾಹರಣೆಗೆ ನಮ್ಮ ಒಂದು ಪೂರ್ವಜರ ಕಾಲದಲ್ಲಿ ಹೇಗೆ ಹೇಗಿತ್ತಪ್ಪ ಅಂತಂದ್ರೆ, ನಮ್ಮ ಪೂರ್ವಜರೆಲ್ಲ ಒಂದೇ ಮನೆಯಲ್ಲಿ ಒಂದು ಇಪ್ಪತ್ತು ಮೂವತ್ತು ಜನ ಇರ್ತಾ ಇದ್ರು. ಅವರೇ ಒಂದು ಐದಾರು ಜನ ಅಡಿಗೆ ಮಾಡೋರು, ಐದಾರು ಜನ ಪಾತ್ರೆ ಮೊಸರೆಲ್ಲ ತಗೊಳ್ಳೋರು, ಮತ್ತೆಲ್ಲ ಒಟ್ಟಿಗೆ ಊಟ ಮಾಡ್ಕೊಂತ ಒಂದು ಆ ಒಂದು ಮತ್ತೆ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳನ್ನೆಲ್ಲರೂ ನಮ್ಮ ಮಕ್ಕಳೇ ಅನ್ನೋ ಥರನೇ ಒಡೆದು ಬಡ್ದು ತಿದ್ದಿ ಒಂದು ಒಳ್ಳೆ ಸನ್ಮಾರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ಬಟ್ ಏನಾಗ್ತಾ ಇದೆ, ಕಾಲಕ್ರಮೇಣವಾಗಿ ಏನಾಗ್ತಿದೆ, ನಮ್ಮ ನಮ್ಮ ಕುಟುಂಬಗಳು ಕೂಡ ತುಂಬಾ ಚಿಕ್ಕದಾಗ್ತಾ ಇದೆ. ಈಗ ನಮ್ಮ ಮನೆಯಲ್ಲಿ ಆದ್ರೂ ಇಬ್ರು ಮೂರು ಜನ, ಮ್ಯಾಕ್ಸಿಮಮ್ ಮೂರು ಜನ ಇರ್ತಾರೆ. ಬೇರೆಯವ್ರನ್ನ ಬಿಟ್ಟಾಕಿ ಬೇರೆ ಸೇವೆಗಳು ಬೇಡ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳನ್ನ ಈಗ ಮದುವೆ ಮಾಡಿಸೋದಿರ್ಬೋದು ಅಥವಾ ಅವ್ರನ್ನ ಎಜುಕೇಶನ್ಗೆ ಇರ್ಬೋದು, ಆ ಒಂದು ಹೆಲ್ಪ್ ಮಾಡೋಂಥದ್ದೇ ಆಗ್ತಿಲ್ಲ. ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮೇ ಬಿ ಇದು ಪ್ರೊಬಬ್ಲಿ ಸೆಲ್ಫ್ ಸೆಂಟ್ರಿಕ್ ಅಂತ ಒಬ್ರು ಹೇಳ್ಬೋದು, ಅಥವಾ ಸೆಲ್ಫ್ ಇಂಡಿಪೆಂಡೆನ್ಸ್ ಅಂತ ಹೇಳ್ಬೋದು. ಅದ್ರ ವಾದವಾಗ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಅದೇ ನಿಮಗೆ ಬಿಟ್ಟಿದ್ದು. ಬಟ್ ಏನಾಗುತ್ತೆ ಅಂದ್ರೆ, ನಾನು ತಹಸೀಲ್ದಾರ್ ಆಗಿ ರೆವೆನ್ಯೂ ಕೋರ್ಟಲ್ಲಿ ನ್ಯಾಯಾಧೀಶನಾಗಿರ್ತೇನೆ. ಅಲ್ಲಿ ನನಗೆ ರೆವೆನ್ಯೂ ಡಿಸ್ಪ್ಯೂಟ್ಗಳು ಬರ್ತಾ ಇರ್ತವೆ. ಬಹುತೇಕ ಡಿಸ್ಪ್ಯೂಟ್ಗಳು ಚಿಕ್ಕಪ್ಪ ದೊಡ್ಡಪ್ಪರೇ, ಚಿಕ್ಕ ವಯಸ್ಸಿಂದನೂ ಒಟ್ಟಿಗೆ ಬೆಳೆದಿರ್ತಾರೆ, ಒಂದೇ ತಾಯಿ ಮಕ್ಕಳೇ ಆಗಿರ್ತಾರೆ. ಸರ್ ಇವ್ನು ಹಿಂಗೆ ಮಾಡ್ದ ಸರ್, ಹಿಂಗೆ ಮೋಸ ಮಾಡ್ದ ಸರ್, ಇಷ್ಟು ಮಾಡ್ದ ಸರ್, ಹಿಂಗೆ ಮಾಡ್ದ ಸರ್ ಅಂತಾನೇ ಜಗಳಗಳು. ಏನು ಖಾಲಿ ಕೆಲವು ಗುಂಟೆಗಳಿಗಷ್ಟೇ ಬರುತ್ತೆ. ಆದ್ರೆ ಏನೊಂದು ಗುಂಟೆಗಳು ಅದು ಅಂತಲ್ಲ, ಒಂದು ಸಂಬಂಧ ಅನ್ನೋದನ್ನು ನಾವು ಬಿಟ್ಟು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತಾ ಇಲ್ಲ. ನಾವು ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳು ಈಗ ನಮ್ಮ ನಮ್ಮ ಒಂದು ಸಂಬಂಧನೇ ನಾವು ಹೇಳ್ಕೊಡ್ತಾ ಇಲ್ಲ ಅಂತಂದ್ರೆ ಪರರಿಗೆ, ಒಂದು ಮೂರನೇ ವ್ಯಕ್ತಿಗೆ ನಮ್ಮ ಮಕ್ಕಳು ಮುಂದೆ ಹೇಗೆ ಅವ್ರಿಗೆ ಹೆಲ್ಪ್ ಮಾಡಕ್ಕೆ ಸಾಧ್ಯ? ಈಗ ಅಪ್ಪವ್ರು ಅದೇ ತಾನೇ ಹೇಳ್ಕೊಟ್ಟಿದ್ದು. ಹೆಂಗೆ ಅಂತಂದ್ರೆ ಈ ಬಲಗೈಲಿ ಕೊಟ್ಟಿದ್ದು ಎಡಗೈಲಿ ಗೊತ್ತಾಗ್ಬಾರ್ದು ಅನ್ನೋದು. ಅವ್ರು ಎಷ್ಟೋ ದಾನ ಧರ್ಮಗಳು ಮಾಡಿ ಎಷ್ಟೋ ಅಸಂಖ್ಯಾತ ಜೀವನ ಅವರಲ್ಲಿ ಒಂದು ನಂದದೀಪವಾಗಿದ್ರು. ಬಟ್ ಇವೆಲ್ಲವೂ ನಮಗೆ ತಿಳಿದಿದ್ದು ಅವರು ಇಹಲೋಕ ತ್ಯಜಿಸಿದ ನಂತರ ನಮಗೆ ಗೊತ್ತಾಗಿದೆ. ಅವಾಗಲೇ ಅವ್ರ ಮೈಂಡ್ ಸೆಟ್ ನೋಡಿ, you should not say. ಈಗಿನ ಕಾಲದಲ್ಲಿ ಹೇಗೆ ಅಂತಂದ್ರೆ ಒಂದು ಎಲ್ಲರಿಗೂ ಒಂದು ಗಿಫ್ಟ್ ಗಿಫ್ಟ್ ಏನೋ ಒಂದು ಕೊಟ್ಟು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿ ನಾವು ಈ ಥರ ಸೇವೆ ಮಾಡಿದೀವಿ, ಆ ಥರ ಸೇವೆ ಮಾಡಿದೀವಿ ಅನ್ನೋ ಒಂದು ಕಾಲದಲ್ಲಿ ಅಂಥ ವ್ಯಕ್ತಿ ನಮ್ಮ ನಡುವೆ ಇದ್ದು ನಾವು ಸಹ ಮಾಡಬಲ್ಲೆ ಅನ್ನೋ ಥರ ಆಗಿದೆ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
NAMMUR EXPRESS, ನಿಮ್ಮ ಸುದ್ದಿಯ ಜೊತೆಗಾರ.